ಪ್ರೀತಿಯ ದೇವ ಜನರೇ, ನಿಮ್ಮೆಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ವಂದಿಸುವಳಾಗಿದ್ದೇನೆ. ಇವತ್ತಿನ ದಿನದಲ್ಲಿ ಕೂಡ ನಾವು ಒಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಕೀರ್ತನೆ 90:14 ವಚನ. ಉದಯದಲ್ಲಿ ನಿನ್ನ ಕೃಪೆಯಿಂದ ನಮ್ಮನ್ನು ಸಂತೃಪ್ತಿಪಡಿಸು. ನಾವು ಉದಯದಲ್ಲಿ ನಿನ್ನ ಕೃಪೆಯಿಂದ ನಮ್ಮನ್ನು ಸಂತೃಪ್ತಿಪಡಿಸು ಅಂತ ನಾವು ಕೇಳಬೇಕಾದ್ರೆ ನಾವು ಬೆಳಗಿನ ಜಾವದಲ್ಲಿ ದೇವರನ್ನು ಹುಡುಕಬೇಕು. ಉದಯದಲ್ಲೇ, ಇನ್ನು ಸೂರ್ಯನ ಉದಯಿಸುವುದಕ್ಕೆ ಮೊದಲೇ ನಾವು ದೇವರ ಹತ್ರ, ದೇವರ ಪಾದದಲ್ಲಿ ಕುಳಿತು ಆ ದೇವರ ಹತ್ತಿರ ನಾವು ಬಂದು ಪ್ರಾರ್ಥನೆ ಮಾಡುವಾಗ ನಮಗೆ ಆ ಒಂದು ಸಂತೃಪ್ತಿ ದೇವರು ಕೊಡುವನಾಗಿದ್ದಾನೆ. ನಮಗೆ ಎಲ್ಲಿ ಹೋದರೂ ಕೂಡ ಆ ಒಂದು ಸಂತೃಪ್ತಿ ಸಿಗುವುದಿಲ್ಲ. ನಾವೇನೇ ಆಗಿದ್ದರೂ ಆ ಒಂದು ಸಂತೃಪ್ತಿ ನಮ್ಗೆ ಕೊಡುವುದಿಲ್ಲ. ದೇವರ ಸಾನ್ನಿಧ್ಯದಲ್ಲಿ ಬಂದಾಗ, ದೇವರ ಪಾದದಲ್ಲಿ ಮೊಣಕಾಲೂರಿ ನಾವು ಪ್ರಾರ್ಥನೆ ಮಾಡುವಾಗ, ಆತನ ಸ್ತುತಿಸುವಾಗ ಆತನ ಕೃಪೆ ನಮಗೆ ಸಿಗುವಂಥದ್ದಾಗಿದೆ. ಅದರಲ್ಲಿ ನಮಗೆ ಸಂತೃಪ್ತಿ ಸಿಗುವಂಥದ್ದಾಗಿದೆ. ಅದರಲ್ಲಿ ನಾವು ಸಂತೋಷ ಪಡಲಿಕ್ಕಾಗುತ್ತೆ ಪ್ರಿಯರೇ. ನಾವು ನೋಡ್ತೇವೆ, ಅನೇಕರು ಯಾವುದರಲ್ಲಿ ಹೆಚ್ಚಾಗಿ ತೃಪ್ತಿ ಪಡ್ತಾರೆ ಅಂದರೆ ಈ ಲೋಕದಲ್ಲಿ ಅವ್ರಿಗಿರುವಂಥ ಐಶ್ವರ್ಯದಲ್ಲಿ, ಅವ್ರಿಗಿರುವಂಥ ಯಾವುದೋ ಒಂದು ಹೋಪ ಅವರಲ್ಲಿ ಇಟ್ಕೊಂಡು ತೃಪ್ತಿ ಪಡ್ತಾ ಇರ್ತಾರೆ. ಮತ್ತು ಆರೋಗ್ಯ ಇದೆ, ಒಳ್ಳೆಯ ಮನೆ ಇದೆ, ಒಳ್ಳೆಯ ಕಾರ್ ಇದೆ, ತಿರುಗಾಡಲಿಕ್ಕೆ ಅನೇಕ ಕಡೆ ಹೋಗ್ತಾರೆ, ಎಂಜಾಯ್ ಮಾಡ್ತಾರೆ, ಅದರಲ್ಲಿ ತೃಪ್ತಿ ಪಡ್ತಾರೆ. ಆದರೆ ದೇವರ ಮಕ್ಕಳಿಗೆ ನಿಜವಾಗಿ ತೃಪ್ತಿ ಸಿಗುವಂಥದ್ದು ದೇವರ ಸನ್ನಿಧಾನದಲ್ಲಿ ಪ್ರಿಯರೇ. ಅದು ದೇವರ ನಂಬಿರೋರಿಗೆ, ಅನುಭವಿಸಿರೋರಿಗೆ ನಿಜವಾಗಲೂ ಅದು ಗೊತ್ತಿದೆ. ದೇವರ ಸನ್ನಿಧಾನದಲ್ಲಿ ನಮಗೆ ಒಂದು ತೃಪ್ತಿ ಸಿಗ್ತದೆ. ಪ್ರಾರ್ಥಿಸುವಾಗ, ದೇವರಲ್ಲಿ ಸಮಯ ಕಳೆಯುವಾಗ ಅದು ದಿನ ದಿನವೂ ಆತನ ಕೃಪೆ ನಮಗೆ ಹೊಸದಾಗಿರುತ್ತದೆ. ಉದಯದಲ್ಲಿ ನಿನ್ನ ಕೃಪೆಯಿಂದ ನಮ್ಮನ್ನು ಸಂತೃಪ್ತಿ ಪಡಿಸಂತ ನಾವು ದೇವರ ಹತ್ರ ಬೇಡಿಕೊಳ್ಳೋರಾಗಿರಬೇಕು ಪ್ರಿಯರೇ. ನಮಗೆ ಅನುದಿನವೂ ದೇವರ ಕೃಪೆ ಬೇಕಂದರೆ ನಾವು ದೇವರ ಸನ್ನಿಧಾನಕ್ಕೆ ಬರಬೇಕು ಮತ್ತು ದೇವರು ಮಾಡಿದ ಉಪಕಾರಗಳನ್ನು ನಾವು ನೆನೆಸುವರಾಗಿರಬೇಕು. ಆತನಿಗೆ ಕೃತಜ್ಞತರಾಗಿ ಜೀವಿಸಬೇಕು. ಆತನ ಹೆಚ್ಚಾಗಿ ಸ್ತುತಿಸಿದಂತೆ ಖಂಡಿತ ದೇವರು ನಮಗೆ ಹೆಚ್ಚು ಕೃಪೆಯನ್ನು ದಯಪಾಲಿಸುವನಾಗಿದ್ದಾನೆ ಪ್ರಿಯರೇ. ನಾವು ನೋಡ್ತೇವೆ, ಎಷ್ಟೋ ಅವರವರ ಒಂದು ದುಡಿದ್ರು, ಎಷ್ಟೋ ಜನರು ಎಷ್ಟೋ ಕೆಲಸ ಪಡ್ತಾರೆ. ನಾವು ಕೂಡ ಕೆಲವು ಸಮಯಗಳಲ್ಲಿ ಅಂದ್ಕೊಳ್ತೇವೆ ಎಷ್ಟೊಂದು ಕಷ್ಟಪಡ್ತೀವಿ ಅಂತ, ಆದರೆ ತೃಪ್ತಿನೇ ಸಿಗಲ್ಲ. ಆ ಒಂದು ನಾವು ಪಡುವ ಕಷ್ಟಕ್ಕೆ ಒಂದು ಏನಿಲ್ಲ, ಎಲ್ಲ ಆಶೀರ್ವಾದನೇ ಇರುವುದಿಲ್ಲ. ಆ ರೀತಿ ಆಗಿದಾಗ ಎಷ್ಟೇ ಕಷ್ಟಪಟ್ಟರೂ ಸಂತೃಪ್ತಿ ಇಲ್ಲಪ್ಪ ಅಂತ ಅಂದ್ಕೊಳ್ತೀವಿ. ನಾವು ನೋಡ್ತೇವೆ, ಯಾರ್ಯಾರು ಸಂತೃಪ್ತಿ ಪಡಲ್ಲ ಅಂದರೆ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿ ಎಷ್ಟು ಅವ್ರಿಗೆ ಕೊಟ್ಟರು ಅತ್ತೆ ಮನೆಯವ್ರಿಗೆ ಅದು ತೃಪ್ತಿನೇ ಆಗಲ್ಲ ಪ್ರಿಯರೇ. ನಮ್ಮತ್ತೆ ನಾವು ಕೆಲಸ ಮಾಡುವ ಜಾಗದಲ್ಲಿ ಮೇಲ ಅಧಿಕಾರಿಗಳಿಗೆ ಎಷ್ಟೇ ಕಷ್ಟಪಟ್ಟು ಒಳ್ಳೆಯ ರೀತಿಯಲ್ಲಿ ನಾವು ಕೆಲಸ ಮಾಡಿದ್ರೂ ಕೂಡ ಅವ್ರಿಗೆ ತೃಪ್ತಿ ಆಗೋದಿಲ್ಲ. ಹಾಗಾಗಿ ಎಷ್ಟೇ ದುಡಿದ್ರೂ ಸಾಕಾಗೋದಿಲ್ಲ. ಅದರಿಂದ ನಾವು ಸಂತೃಪ್ತಿ ಪಡಲ್ಲ. ಎಷ್ಟೇ ದುಡಿದ್ರೂ ಸಾಕಾಗ್ತಾ ಇಲ್ವೇ ಸಂತೃಪ್ತಿ. ಅದೇ ನಿಜವಾದ ಸಂತೃಪ್ತಿ ಯಾವಾಗ ಬರ್ತದಂದರೆ ದೇವರ ಹತ್ತಿರ ಬಂದಾಗ ಒಂದು ಸಂತೃಪ್ತಿ, ನಿಜವಾದ ಒಂದು ಸಂತೃಪ್ತಿ ನಮಗೆ ಅಲ್ಲಿ ದೇವರು ಕೊಡುವಂತನಾಗಿದ್ದಾನೆ. ಅದರಿಂದ ನಾವು ಉದಯ ಕಾಲದಲ್ಲಿ ದೇವರನ್ನು ಹುಡುಕಬೇಕು. ಉದಯ ಕಾಲದಲ್ಲಿ ಹೇಗೆ ಅಂದರೆ ಈ ಹುಲ್ಲಿನ ಮೇಲೆ ಮಂಜು ಹೇಗೆ ಬೆಳಗಿನ ಸಮಯಗಳಲ್ಲಿ ಮುಂಜಾನೆಯಲ್ಲಿ ಅದು ಹುಲ್ಲಿನ ಮೇಲೆ ಮಂಜು ಬಿದ್ದಿರುವ ರೀತಿಯಲ್ಲಿ ದೇವರ ಒಂದು ಕೃಪೆ ಮುಂಜಾನೆಯಲ್ಲಿ ಯಾರ್ಯಾರು ದೇವರನ್ನು ಹುಡುಕ್ತಾರೋ ಅವರ ಮೇಲೆ ಆತನ ಒಂದು ಕೃಪೆ ದಯೆ ದೊರಕುವಂಥದ್ದಾಗಿರ್ತದೆ ಪ್ರಿಯರೇ. ನಾವು ಉದಯದಲ್ಲಿ ಆತನ ಕೃಪೆಯಿಂದ ನಮ್ಮನ್ನು ಸಂತೃಪ್ತಿಪಡಿಸಿ ಅಂತ ನಾವು ದೇವರ ಹತ್ರ ಬೇಡ್ಕೊಳ್ಳೋಣ. ಖಂಡಿತ ದೇವರು ನಮ್ಮ ಜೀವಿತದಲ್ಲಿ ದೇವರ ಕೃಪೆಯಿಂದ ನಮ್ಮನ್ನು ತುಂಬಿಸಿ ನಾವು ಹರ್ಷಿಸುವಂತೆ ಸದಾಕಾಲವು ದೇವರು ಮಾಡುವನಾಗಿದ್ದಾನೆ ಪ್ರಿಯರೇ. ನಾವು ನೋಡ್ತೇವೆ ಯೆಶಾಯ 54:10 ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದಾವು, ಗುಡ್ಡಗಳು ಕದಲಿ ಹಾವು, ಆದರೆ ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು, ಸಮಾಧಾನದ ನನ್ನ ಒಪ್ಪಂದವು ಕದಲದು ಎಂದು ನಿನ್ನನ್ನು ಕರುಣಿಸುವ ಕರ್ತನು ಅನ್ನುತ್ತಾನೆ. ನೋಡ್ರಿ, ಇದು ಒಳ್ಳೆಯ ಒಂದು ವಾಗ್ದಾನ ವಾಕ್ಯ. ಬೆಟ್ಟಗಳು ಸ್ಥಳಗಳನ್ನು ಬಿಟ್ಟು ಹೋದ್ರೂ ಪರವಾಗಿಲ್ಲ, ಗುಡ್ಡಗಳು ಕದಲಿದ್ರೂ ಪರವಾಗಿಲ್ಲ, ಆದರೆ ಕದಲಿತಾವೆ, ಆದರೆ ನಮಗೆ ದೇವರ ಕೃಪೆ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಏನೇ ಆದರೂ ದೇವರ ಕೃಪೆ ನಮ್ಮ ಮೇಲೆ ಇದ್ದರೆ ನಮಗೆ ಎಷ್ಟೇ ಒಂದು ಬಿರುಗಾಳಿಯ ಥರ ತುಫಾನುಗಳು ಬಂದ್ರೂ ನಮ್ಮನ್ನು ಮುಟ್ಟಲಿಕ್ಕೆ ಸಾಧ್ಯವಿಲ್ಲ. ದೇವರ ಕೃಪೆ ನಮಗೆ ಮೊದಲು ಬೇಕಾದ ಕೃಪೆನ ದೇವ್ರ ಹತ್ರ ನಾವು ಪಡ್ಕೊಳ್ಬೇಕಂದ್ರೆ ದೇವರನ್ನು ಹುಡುಕೋಬೇಕು, ದೇವ್ರ ಸಾನ್ನಿಧ್ಯಕ್ಕೆ ಬರಬೇಕು. ದೇವರು ಬಯಸುವ ರೀತಿಯಲ್ಲಿ ನಾವು ಜೀವಿಸುವಾಗ ಖಂಡಿತ ದೇವರ ಕೃಪೆಯನ್ನು ನಮ್ಮನ್ನು ತುಂಬಿಸುತ್ತಾರೆ ಪ್ರಿಯರೇ. ಇವತ್ತಿನ ದಿನಕ್ಕಾಗಿ ದೇವ್ರಿಗೆ ಸ್ತೋತ್ರ ಹೇಳೋಣ. ಚಿಕ್ಕ ಪ್ರಾರ್ಥನೆಯನ್ನು ತಲೆಬಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ ದೇವರೇ, ಉದಯದಲ್ಲಿ ನಿನ್ನ ಕೃಪೆಯಿಂದ ನಮ್ಮನ್ನು ಸಂತೃಪ್ತಿ ಪಡಿಸಿರಿ ಸ್ವಾಮಿ. ದೇವ, ನಾವೆಲ್ಲರೂ ಸ್ವಾಮಿ ಕರ್ತನೆ ಪ್ರತಿಯೊಬ್ಬರು ನಿನ್ನಲ್ಲಿ ಅಪ್ಪ ಕರ್ತನೆ ಬಂದು ನಿನ್ನನ್ನು ನಂಬಿಕೊಂಡು ಸ್ವಾಮಿ ಅಪ್ಪ ಸತ್ಯತೆಯನ್ನು ತಿಳಿದುಕೊಂಡು ನಿನ್ನಲ್ಲಿ ಇದ್ದು ಅನುಭವ ಪಡುತ್ತಿರುವ ಪ್ರತಿಯೊಬ್ಬರಿಗೂ ಗೊತ್ತು ನೀನೇನೊಂದು ಸ್ವಾಮಿ. ಉದಯದಲ್ಲಿ ನಿನ್ನನ್ನು ಹುಡುಕುವಂತೆ ನಮ್ಮೊಬ್ಬೊಬ್ಬರಿಗೆ ಸಹಾಯ ಮಾಡಿರಿ ಸ್ವಾಮಿ. ಕರ್ತನ ರಾಜ, ಎಷ್ಟೋ ಜನರು ಸ್ವಾಮಿ ಅವ್ರಿಗಿರುವಂತಹ ಐಶ್ವರ್ಯದಲ್ಲಿ ಅವ್ರಿಗಿರುವಂಥ ಬಲದಲ್ಲಿ ಹೆಚ್ಚಳ ಪಡ್ತಾರೆ ಮತ್ತು ಅದರಲ್ಲಿ ಸಂತೃಪ್ತಿ ಪಡ್ತಾರೆ. ಆದರೆ ನಾವಾಗಿರಬಾರದು ಸ್ವಾಮಿ. ಲೋಕ ಒಂದು ದಿನ ನಶಿಸಿ ಹೋಗುವಂಥದ್ದು, ಅದರಲ್ಲಿ ನಾವು ಸಂತೃಪ್ತಿ ಪಡಬಾರ್ದಪ್ಪ. ನಿನ್ನ ಸಾನ್ನಿಧ್ಯದಲ್ಲಿ ನಿನ್ನ ಕೃಪೆಯಲ್ಲಿ ನಾವು ಸಂತೃಪ್ತಿ ಪಡುತ್ತಾ ದೇವರೇ ಏಸಪ್ಪ, ನಿನ್ನನ್ನು ಆರಾಧಿಸಬೇಕು, ಸ್ತುತಿಸಬೇಕು, ಕೊಂಡಾಡಬೇಕು, ಪ್ರಾರ್ಥನೆಯಲ್ಲಿ ಬರಬೇಕು. ದೇವರೇ, ನಾವು ಇನ್ನೂ ಹೆಚ್ಚಾಗಿ ಒಳ್ಳೆಯ ಗೂಢಾರ್ಥಗಳನ್ನು ತಿಳ್ಕೊಳ್ಳುವ ಹಾಗೆ ದೇವರೇ, ನಿನ್ನ ಪರಲೋಕದ ಜ್ಞಾನದಿಂದ ನೀವು ಒಬ್ಬೊಬ್ಬರನ್ನು ತುಂಬಿಸಿರಿ ಸ್ವಾಮಿ. ಸ್ತೋತ್ರಪ್ಪ, ಸ್ತೋತ್ರ. ನಮ್ಮ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ಸ್ತೋತ್ರ. ದೇವರೇ, ವಿಶೇಷವಾಗಿ ಇದನ್ನು ನೋಡುವವರನ್ನು ನೀವು ಬಲಗೊಳಿಸಿರಿ ಸ್ವಾಮಿ, ನಿನ್ನ ವಾಕ್ಯದ ಮೂಲಕ ಸ್ವಾಮಿ. ಕರ್ತನೇ, ನಿನ್ನ ಪ್ರತಿಯೊಂದು ವಾಕ್ಯಗಳು ಅಪ್ಪ ತಂದೆ ಅರ್ಥಪೂರ್ಣವಾಗಿದೆ ಅಪ್ಪ, ನಮ್ಮನ್ನು ಉತ್ತೇಜಿಸುವಂಥದ್ದಾಗಿದೆ, ಎಚ್ಚರಿಸುವಂಥದ್ದಾಗಿದೆ ಅಪ್ಪ. ನಿನ್ನಲ್ಲಿ ಸರಿ ದಾರಿಯಲ್ಲಿ ನಡೆಸುವಂಥ ವಾಕ್ಯಗಳು ಇದಾಗಿವೆ ರಾಜ. ಕೋಟಿ ಕೋಟಿ ಆಂಧ್ರ ಸ್ತೋತ್ರಪ್ಪ. ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆ, ಆಮೇನ್. Thank you. ದೇವರು ಈ ವಾಕ್ಯದಂತೆ ನಿಮ್ಮನ್ನು ನಡೆಸಲಿ, ಆಶೀರ್ವದಿಸಲಿ. ಆಮೇನ್.